Bheem Dhvani ನ್ಯೂಸ್ಗೆ ಸ್ವಾಗತ. ಆತ್ಮೀಯ ವಿಕಲಚೇತನ ಬಂಧುಗಳಲ್ಲಿ ತಿಳಿಸುವುದು ಏನಪ್ಪಾ ಅಂದ್ರೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟ ಬೆಂಗಳೂರು ಹಾಗೂ ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ವಿಕಲಚೇತನರ ಅತ್ಯವಶ್ಯಕವಾಗಿರುವ ಬೇಡಿಕೆಗಳ ಈಡೇರಿಕೆಗಾಗಿ ರಾಜ್ಯ ಮಟ್ಟದ ಹೋರಾಟ ಹಾಗೂ 8 ಅಕ್ಟೋಬರ್ 2025 ಬುಧವಾರ ಫ್ರೀಡಂ ಪಾರ್ಕ್, ಬೆಂಗಳೂರು. ಪ್ರಸ್ತುತದಲ್ಲಿ ಬೆಲೆ ಏರಿಕೆ ವಿಪರೀತವಾಗಿ ಹೆಚ್ಚಾಗ್ತಾ ಇದೆ. 15 ವರ್ಷಗಳಿಂದ ಹಲವು ಪಟ್ಟು ಬೆಲೆಗಳು ಏರಿಕೆಯಾಗಿ ಜನಸಾಮಾನ್ಯರ ಕುಟುಂಬ ನಿರ್ವಹಣೆ, ಅದರಲ್ಲಿ ವಿಕಲಚೇತನರ ಜೀವನ ಸಾಗಿಸಲು ತುಂಬಾ ತುಂಬಾ ಕಷ್ಟಕರವಾಗಿದ್ದು, ವಿದ್ಯಾವಂತ ನಿರುದ್ಯೋಗಿ ವಿಕಲಚೇತನರಿಗೆ ತಮ್ಮ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗಾವಕಾಶವನ್ನು ಒದಗಿಸಬೇಕು. ಇಲ್ದಿದ್ರೆ ಜೀವನ ನಿರ್ವಹಣಾ ಭತ್ಯೆ ತಿಂಗಳಿಗೆ 10,000 ಕೊಡಬೇಕು. ಕೇಂದ್ರ 5,000 ಹಾಗೂ ರಾಜ್ಯ ಸರ್ಕಾರ 5,000ದಂತೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಅಂಗವಿಕಲರ ಪೆನ್ಷನ್ ಹಣವನ್ನು 10,000 ರೂಪಾಯಿಗಳಿಗೆ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ 5,000 ರೂಪಾಯಿಗಳು, ರಾಜ್ಯ ಸರ್ಕಾರ 5,000 ರೂಪಾಯಿಗಳು ನೀಡಬೇಕು. ರಾಜಸ್ಥಾನದ ಮಾದರಿಯಲ್ಲಿ ವಾರ್ಷಿಕ ಶೇಕಡ 15ರಷ್ಟು ಹೆಚ್ಚಳದ ಪಿಂಚಣಿ ಖಾತರಿಪಡಿಸುವ ಪಿಂಚಣಿ ಹಕ್ಕು ಕಾಯ್ದೆಯನ್ನ ರಾಜ್ಯದಲ್ಲಿ ಜಾರಿಗೆ ತರಬೇಕು. ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಬಹಳ ತೊಂದರೆ ಆಗುತ್ತೆ. ಅದಕ್ಕೆ OTP ಬರುವ ಹಾಗೆ ಕಡ್ಡಾಯವಾಗಿ ಮಾಡಬೇಕು. ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳು, ಪಂಚಾಯಿತಿ ಮತ್ತು ಪೌರಾಡಳಿತ ಸಂಸ್ಥೆಗಳು ಶೇಕಡ 5ರಷ್ಟು ಹಣವನ್ನು ಅಂಗವಿಕಲರಿಗಾಗಿ ನಿಗದಿಪಡಿಸಬೇಕು. ಹೀಗಿರುವ ಸಾಮೂಹಿಕ ಪದವನ್ನ ತೆಗೆದುಹಾಕಿ ಅಂಗವಿಕಲರ ಕಲ್ಯಾಣ ಎಂದು ನಮೂದಿಸಬೇಕು. ಅಂಗವಿಕಲರ ಶಿಕ್ಷಣ ಅವಶ್ಯಕವಿರುವವರಿಗೆ, ಅಂಗವಿಕಲರ ಅವರ ಯೋಗಕ್ಷೇಮಕ್ಕೆ ಹೆಚ್ಚಿನ ಗಮನ, ಸಹಾಯಧನ ಕೊಡಬೇಕು. ಈಗಿನ ಸರ್ಕಾರಿ ವಲಯದಲ್ಲಿ ಇರುವಂತೆ ಉದ್ಯೋಗ ಮೀಸಲಾತಿಯನ್ನು ಖಾಸಗಿ ವಲಯವಕ್ಕೂ ಕೂಡ ವಿಸ್ತರಿಸಬೇಕು. ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು. ಅಂಗವಿಕಲರಿಗೆ ಕಡ್ಡಾಯ ಉದ್ಯೋಗ ಕೊಡಬೇಕು. ಅಂಗವಿಕಲತೆಯ ಆಧಾರದಲ್ಲಿ ಸರ್ಕಾರ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು. ರಾಜ್ಯದಾದ್ಯಂತ ಬಸ್ ಪಾಸ್ ವಿಸ್ತರಿಸಬೇಕು. ಅಂತ್ಯೋದಯ ಅನ್ನ ಯೋಜನೆಯ ಕಾರ್ಡನ್ನ ಕಾಯ್ದೆಯಂತೆ ಅಂಗವಿಕಲರಿಗೆ ನೀಡಬೇಕು. ಅಂಗವಿಕಲರನ್ನ ಸಾಮಾನ್ಯರು ಮದುವೆಯಾದಲ್ಲಿ ಅಂಗವಿಕಲರು ಮದುವೆಯಾದಲ್ಲಿ 5 ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ ಕೊಡಬೇಕು. ವರ್ಷದ ಪ್ರಾರಂಭದಲ್ಲಿ ಉದ್ಯೋಗಕ್ಕಾಗಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನೋಂದಾಯಿಸಿದ ಅಂಗವಿಕಲರಿಗೆ 100 ದಿನಗಳ ಕೆಲಸವನ್ನ ಖಾತ್ರಿಯಾಗಿ ಕೊಡಬೇಕು. ಅಂಗವಿಕಲರ ಫೋಟೋ ತೆಗೆಯುವುದನ್ನ ಒಂದೇ ಬಾರಿಗೆ ಸೀಮಿತಗೊಳಿಸಬೇಕು. ಅಂಗವಿಕಲರ ಸಾಲ ಸೌಲಭ್ಯವನ್ನು ಹೆಚ್ಚಿಸಲು ಕ್ರಮ ವಹಿಸಬೇಕು. ಈಗಿರುವ ಆಧಾರ ಸಾಲ ಸೌಲಭ್ಯವನ್ನ ತಾಲೂಕಿಗೆ 100ಕ್ಕೆ ಹೆಚ್ಚಿಸಬೇಕು. ಸಾಲದ ಮೊತ್ತವನ್ನು 1 ಲಕ್ಷದಿಂದ 3 ಲಕ್ಷಕ್ಕೆ ಹೆಚ್ಚಿಸಬೇಕು ಸೇರಿ ಮತ್ತಿತರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ.
ಕರ್ನಾಟಕ ರಾಜ್ಯ ಅಂಗವಿಕಲರು ಮತ್ತು ಪಾಲಕರ ಒಕ್ಕೂಟ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ದಿನಾಂಕ 8-10-2025ರಂದು ಬುಧವಾರ ರಾಜ್ಯದ ಎಲ್ಲ ಜಿಲ್ಲೆ ಸಂಘ ಸಂಸ್ಥೆಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಕೇಳಿಕೊಳ್ಳುತ್ತೇವೆ.
ರಾಜ್ಯದ ಎಲ್ಲ ಜಿಲ್ಲೆಯ ವಿಕಲಚೇತನರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ಸನ್ನು ಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಈಗಿನ ದಿನಮಾನಗಳಲ್ಲಿ ಏರಿಕೆಯಾದಂಥ ಬೆಲೆಗಳನ್ನು ನೋಡಿದರೆ ವಿಕಲಚೇತನರು ಕೆಲಸ ಮಾಡಬೇಕಾದರೆ, ದಿನವಸ್ತುಗಳನ್ನು ಖರೀದಿ ಮಾಡಬೇಕಾದರೆ ಏನೂ ಆಗ್ತಾ ಇಲ್ಲ. ಆದ ಕಾರಣ ಸರ್ಕಾರಕ್ಕೆ ನಮ್ಮ ಕೆಲವು ಹಕ್ಕೊತ್ತಾಯಗಳನ್ನು ನಾವು ಮಾಡಬೇಕು. ಆದ ಕಾರಣ ನಮ್ಮ ಹಕ್ಕೊತ್ತಾಯಗಳು ಯಾವುವು ಅಂದ್ರೆ, ಪ್ರಮುಖವಾದ ಬೇಡಿಕೆಗಳು, ವಿಕಲಚೇತನರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿಕೊಂಡು ಪ್ರತಿ ತಿಂಗಳು 10,000 ರೂಪಾಯಿ ಮಾಶಾಸನ ನೀಡಬೇಕು. ಈ SC ST ಅವರಿಗೆ ಭೂ ಒಡೆತನ ಯೋಜನೆಯನ್ನು ವಿಕಲಚೇತನರಿಗೆ ಭೂ ಯೋಜನೆಯನ್ನು ಮಾಡಬೇಕು. ಮತ್ತು ರಾಜ್ಯದ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ತಂಬು ಕೊಡೋಕ್ಕಾಗೋದಿಲ್ಲ. ಆದ ಕಾರಣ OTP ಬರುವ ವ್ಯವಸ್ಥೆಯನ್ನು ಮಾಡಬೇಕು. ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬಬೇಕು. ಸರ್ಕಾರ 5% ನೌಕರಿಯನ್ನು ಮತ್ತು ಅರೆ ಸರ್ಕಾರಿಯಲ್ಲಿ 5% ನೌಕರಿಗಳನ್ನು ನೀಡಬೇಕು. ಮತ್ತು ಇನ್ನೂ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಬುಧವಾರ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದ ಎಲ್ಲ ವಿಕಲಚೇತನರು ಒಗ್ಗಟ್ಟಾಗಿ ಹೋರಾಡೋಣ ಎಂದು ಕೇಳಿಕೊಳ್ಳುತ್ತೇನೆ. ವಿಕಲಚೇತನರ ಮುಖಂಡರಾದ ಉಮೇಶ್ ಎಂ ಚೆನ್ನಿ.